ಹತ್ತು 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 ದುರಂತಾರ್ ಹೋರಿ ನಂಬರ್ 40 ಸರ್ಕಾರ್ ತಲ್ಗುಂದದ ಸರ್ದಾರ್.
ಸರ್ಕಾರ.
ಮಲಕ ಬಂದ, ಮಲಕ ಬಂದ. ಕೂಬೇಡ, ಇಲ್ಲಿ ಕೇಳಲ್ಲ ಅದು ಗೊಜ ಗೊಜ ಅಂದ್ರ. ಹಾ, ಹೇಳು. 17, ನಂಬರ್ 17.
ಲಾಸ್ಟಿನ ಮೈಕ್ ಯಾರು? ಹೋತು ಬಂತು ಅಷ್ಟೇ ಹೇಳ್ಬೇಕು.
ಹಾ, 17 ಬರ್ಲೆ.
ಹಲೋ.
17 ಬಂತ, ಬಂತಲೆ. 17, 17, ಹೋರಿ ನಂಬರ್ 17 ಬಂದಕ್ಕೆ. ಮಲಕ.
ಹೋರಿ.
106.
106.
106.
106.
ಆಕ್ಷನ್ ಕಟ್ಟಿರುವ.
ಆಕ್ಷನ್.
15.
15.
15, ನಂಬರ್ 15.
ದೊಡ್ಡಲಿಂಗ ಸರಿ ಕೇಳಿಸಲ್ಲ.
ಹಾ ಹಾ, ಬಿಡು ಬಿಡು. 15.
ಹೋರಿ ಹೆಸರು.
15.
ಹೋರಿ ಹೆಸರು.
ಹೆಸರು ಬಾಟ ನಂಬರ್ ರೋಗೋಲ್ ಶಿಕಾರಿ ಬರ್ದ ರೋಗೋಲ್ ನಂಬರ್ 15.
ಶಿಕಾರಿಪುರದ ರೋಲ್ ಬಂದ.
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 ಬರ್ಲಿ.
ಬಂದ, ಶಿಕಾರಿಪುರದ ರೋಲ್ ಬಂದ. ನಂಬರ್ 15. ಶಿಕಾರಿಪುರದ ರೋಲ್ ಬಂದ. ಬಂದ.
ಬಂದ. ನಂಬರ್ ಬರ, ನಂಬರ್ ಅಲ್ಲ, ಅನಾಥ.
ಅನಾಥವರಿ ಬಿಡಬೇಡ.
ಅವರೇ.
ಜನ.
ನಂಬರ್ ಅಲ್ಲಿ ಅನಾಥ, ಅನಾಥ.
ಬಿಡಬೇಡ.
ನಂಬರ್ ಅಲ್ಲಿ.
Number, number, number.
28. Hindu ಸರ್ಕಾರ 28. ಹಿಂದೂ ಸರ್ಕಾರ ಬಂತ. 29.
ನಂಬರ್ 29.
ನಂಬರ್ 29 ಬಿಡ. ಅಂಗಲೆ ಪುತ್ರ ಬಿಡ.
ಬಂದ.
ಬಂತಲೆ.
ಬಂದ, ಬಂದ. ಅಂಜಲಿ ಪುತ್ರ ಬಂದ.
ಅಂಜಲಿ ಪುತ್ರ.
ಬಂದ. ಬಾ.
ಬಂದ.
ಬಾ.
ನಂಬರ್ 29.
ಬಂದ.
ಅಂಜಲಿ ಪುತ್ರ.
ಬಂದ.
ಗೋಮಾಳದ ಊರಿ.
ಬಂದ.
ಅಂಜಲಿ ಪುತ್ರ ಬಂತಲೆ.
ಬಂದ.
ಬಂತಲೆ, ಬಂತಲೆ.
ಬಂತಲ್ಲ, ಬಂತಲ್ಲ, ಬಂತಲ್ಲ. ನಂಬರ್ 13, ಗೌಡ್ರ ಹುಲಿ. ನಂಬರ್ 13.
ನಂಬರ್ 13.
ನಂಬರ್ 13.
13.
ಗೌಡ್ರ ಹುಲಿ.
ಗೌಡ್ರ ಹುಲಿ ಬಂದ.
ಹುಲಿ. ನಂಬರ್ 13.
ಬಂದ.
ಬಂತಲ್ಲ, ಬಂತಲ್ಲ, ಬಂತಲ್ಲ. ನಂಬರ್
ಶಿಕಾರಿಪುರದ
ನಂಬರ್ 136. 136.
ನಂಬರ್ 136.
36, 36, 36, 136. ಶಿಕಾರಿಪುರದ ವೀರ ಬಂದ. ಶಿಕಾರಿಪುರದ ವೀರ 136. ಅಜೀರ, ಶಿಕಾರಿಪುರದ ಅಜೀರ ಬಂದ.
ಬಂದ.
ಬಂದ, ಬಂದ,
ಬಂದ, ಬಂದ. ಅಜೀರ, ಅಯ್ಯಪ್ಪ, ಅಯ್ಯಪ್ಪ, ಅಯ್ಯಪ್ಪ.
ಅನಾಹುತವರಿ, ಅನಾಹುತವರಿ.
Number, number,
number number ಅನಾಥ ನಂಬರ್ ಇಲ್ಲ, ಅನಾಥ, ಅನಾಥ ಬಂದ. ನಂಬರ್ 68, ನಂಬರ್ 68, ಮೈಲಾರಿ ಎಕ್ಸ್‌ಪ್ರೆಸ್ ಕಡಗೋಡು.
ನಂಬರ್ 68.
ಬಂದ, ಬಂದ,
ಮೈಲಾರಿ ಎಡಕ,
ಬಂದ, ಬಂದ, ಬಂದ. ನಂಬರ್ 7, ಕಾತಳ್ಳಿ ಆಕ್ಷನ್ ಕಿಂಗ್. ನಂಬರ್ 7. ನಂಬರ್ 7, ಕಾತಳ್ಳಿ ರಾಕಿ ಆಕ್ಷನ್ ಕಿಂಗ್.
ನಂಬರ್ 7.
ಬಾ, ಬಾ, ಬಾ. ಬಂದ, ಬಂದ.
ಹೌದು, ಮಗ.
ಹೌದು, ಹೌದು, ಹೌದು. ಓರಿ ನಂಬರ್ 7, ಓರಿ ನಂಬರ್, ಅನಾಥ, ಓರಿ ನಂಬರ್ ಇಲ್ಲ, ಓರಿ ಬಂತು, ಓರಿ ಬಂತು, ಅನಾಥ.
100 ನಂಬರ್, ನಂಬರ್ 101. ಗಂಗಾ. ಸತ್ಯ, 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 ಒಂದು ಬಂದ, ಬಂದ, ಹೌದಾ, ಹೌದಾ. ಓಯ್, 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 ಬಾ, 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 ಕಾಪಾಡಿ, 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 ಕಾಪಾಡಿ. ಗಂಗಾ 101. ಹೌದಾ, ಹೌದಾ. ಕಾಳಿಕಾಂಬ ಎಕ್ಸ್‌ಪ್ರೆಸ್ ನಂಬರ್ 175. ಈಡೂರಿನ ಕಾಳಿಕಾಂಬ ಎಕ್ಸ್‌ಪ್ರೆಸ್ ಬಂದ. ಎಡಕ, ಎಡಕ.
ಎಡಕ ನಂಬರ್ 288 ಜಕನಹಳ್ಳಿಯ ವೈಭವ, ಸಾಲು ಹಬ್ಬದ ಸರ್ದಾರ ಆಕ್ಷನ್ ಕಿಂಗ್ ವೈಭವ, ಜಕನಹಳ್ಳಿಯ ವೈಭವ ಬಂದ ಬಂದ ಜಕನಹಳ್ಳಿಯ ವೈಭವ, ಆಕ್ಷನ್ ಸ್ಟಾರ್ ವೈಭವ ಬರ್ಲಿ ಬಾ ಪೈಲ್ವಾನ್ರ ಜಕನಹಳ್ಳಿಯ ವೈಭವ ವೈಭವ ಬಂದ ಬರ್ಲಿ ಬಾ ವೈಭವ ನಂಬರ್ 228. ಹೌದಾ ಹೌದಾ ವೈಭವ ಹೌದಾ ಮಗನ.
ವೈಭವ 288 ಹೋಗಿದ್ದು.
ಹಾ
ಇದು 288 ಬರ್ಕೊಂಬಂದ್ರೆ ಒಂದು ನಿಮಿಷ ತಡಿ. ಅಲ್ಲೇ
ನಂಬರ್ ಯಾರು ತಗೊಂಡಲ್ಲ? ನಂಬರ್ ತಗೊಂಡಲ್ಲ ಅನಾಥ ಕಮಿಟಿ ಅವರೇ ರಘುವೀರನ 27 27 ನಂಬರ್ 27 ಲಕ್ಷ್ಮೀಪುರದ ಗಿಡ್ಡ ಉಡಾಳ ಉಡಾಳ ಬಂದ 27 ನಂಬರ್ 27. ಬಲಕ ಬಲಕ ಹೌದಾ ಹೌದಾ 301 high speed Raja, high speed Raja 301 301 301
ಮನವಾಳಿಯ high speed Raja,
ಮಧುರವಳ್ಳಿಯ high speed ರಾಜ ಬಂದ. ಲಾಟ್ ಬಂದ ಬಂದ ರಾಜ ಎಡಕ ಎಡಕ 09 ಮಲೆನಾಡಿನ ಹೈ ಸ್ಪೀಡ್ ಕಿಂಗ್ ಕೋಡಂಬಿ ಗ್ರಾಮದ ಹೋರಿ ಮಲೆನಾಡು ಹೈ ಸ್ಪೀಡ್ ಕಿಂಗ್ 09 ಬಾ ಬಂದ ಡಾಗ ನಂಬ್ರಿ ಹೋರಿ ಪೈಲ್ವಾನ್ರ ನಂಬ್ರಿ ಹೋರಿ ಮಲೆನಾಡು ಹೈ ಸ್ಪೀಡ್ ಶಿಕಾರಿಪುರದ ಅಧೀನ ಎರಡನೇ ರೌಂಡಿಗೆ ಅವಕಾಶ ಇಲ್ಲ, ನಮ್ಮ ಅಖಾಡಕ್ಕೆ ಅವಕಾಶ ಇಲ್ಲ. ದಾರಿ ನಂಬರ್ ದಾರಿ ಸೈಡ್ ಅವರಪ್ಪ ಪಲ್ಮಂಡ್ರ ದಾರಿ. ನಂಬರ್ ಓ ತಗ ತೆಗಿ. 17 17 17 ಹೋರಿ ನಂಬರ್ 17. ಕಲ್ಕೊಪ್ಪದ ಛತ್ರಪತಿ ಬಂದ ಬಂದ ಬಂದ.